ಅಲ್ವಂಟ್ರಿ ಯಜಮಾನ್ ರೀ ಎಲ್ಲಿ ಮೆಡಿಕಲ್ ಆಸ್ಪತ್ರೆ ಬೇಕು ಸರ್ ಮೆಡಿಕಲ್ಗೆ ಹಾ ಇವಾಗ ತಾತು ದರ್ಶಿ ಹೋಗಿದ್ದೀರಿ ಹಾ ಆಮ್ಯಾಗ ಈ ಒಂದು ಗೋಕುಲ್ ರೋಡಿ ಎರಡು ಟ್ವೆಂಟಿ ಫೋರ್ ಇಂಟು ಸೆವೆನ್ ಇರುವಂತ ಮೆಡಿಕಲ್ಗೆ ಹೋಗಿದ್ದೀರಿ ಸರ್ ಹಾಂ ವಿವೇಕಾನಂದಿಗೆ ಹೋಗಿದ್ದೀರಿ ಸರ್ ಇಷ್ಟಾದ್ರೆ ಆಗ ಎಷ್ಟು ಆಯ್ತು ನೋಡ್ರಿ ಎರಡು ಆಯ್ತಲ್ಲ ಟೈಮ್ ಇಲ್ಲ ಸರ್ ಅವ್ರು ಒಂದು ಇಂಜೆಕ್ಷನ್ ಬರ ಕೊಟ್ಟರೆ ಸರ್ ಅದು ಸಿಗ್ತಾ ಇಲ್ಲ ಅವ್ರ ಸಲುವಾಗಿ ಸಾಕಾಗ ಯಾವ್ದು ಮೆಡಿಕಲ್ ಬರ್ದ ಇಷ್ಟ್ರಾಗ ನಿಮ್ಗೆ ಬರ್ ಯಾವ್ದ್ ನರಗುನ್ ಸರ್ ಏನಂದ್ ಬರದ್ ಕೊಟ್ಟಿ ಈಗ ಔಷಧಿ ತೊಗೊಂಬಾ ಅಂತ ಹೇಳಿ ಸರ್ ಈ ಔಷಧ ಫೋನ್ ಹಿಂಗ್ ಮಾಡಿ ತೊಗೊಂಡ್ ಅಲ್ರಿ ಕೆ ಎಂ ಸಿರೋದಿಲ್ಲ ಬನ್ನಿ ಸರ ಎಲ್ಲೆಲ್ಲ ಹೋಗಿದ್ರಿ ನೀವು ನಾನು ಹೋಗಿದ್ದೆ ಸರ ಆಮೇಲೆ ಹೋಗಿದ್ದೆ ಈ ಗೋಕುಲ್ ಎರಡು ಏನ್ ಯಾಕೆ ನೀವು ಗಾಡಿಲ್ಲ ಇಲ್ಲ ಸರ್ ಗಾಡಿ ನಾವು ಬೇರೆ ಊರಿಂದ ಬಂದಿ ಸರ್ ಇದನ್ನ ಇದನ್ ಯಾರ ಬರ್ದವ್ರೇಮ್ಸ್ ಅಂತ ಡಾಕ್ಟರ್ಸ್ ಬರ್ತಾರ ನಿಮ್ಗೆ ಯಾವಾಗ ಕಳಿಸರ್ ನಿಮ್ಮನ್ನೆರಡು ಗಂಟೆ ಸುಮಾರು ಕಸ್ಯಾರ ಹೊರಗಡೆ ಏನ್ ನಿಮ್ಮ ನಿಮ್ ಪೇಶೆಂಟ್ಗೆ ಪೇಶೆಂಟ್ಗೆ ಅದು ಇಸಾ ಕುಡಿಸ್ತದೆ ಇಸಾ ಕುಡ್ದಿದಕ್ಕ ಈ ಔಷಧಿ ಇಲ್ಲ ಹೇಳಿ ನನ್ ಮಗಳು ಸಾವಿರ ದೇಡ್ ವರ್ಷದ ಐತಿ ವರ್ಷದ ಇದನ್ ತೊಂಬರ ಕಸ್ಯಾರ ಅಡ್ಯಾಡ್ ಸಾಕಾತ್ರಿ ಇವಾಗ ಅದಕ್ಕೆ ಇಲ್ಲ ಅಂತ ಅವ್ರಿಗೆ ಹೇಳಕ್ ಹೋಗ್ತೀನಿ ಸರ್ ಅಷ್ಟು ಇಡೀ ಹುಬ್ಬಳ್ಳಿ ಅಡ್ಡಾಡ್ರಿ ಎಲ್ಲ ಯಾಕೆ ನರಗುಂದ್ ಕಡೆ ಗಾಡಿ ಇಲ್ಲ ಗಾಡಿ ಗಾಡಿ ಇಲ್ಲ ಸರ್ ಸರ್ ನಾವು ಬೇರೆ ಊರಾಗಿದ್ದ ಬರ್ಬೇಕಲ್ಲ ಈಗ ಅದಕ್ಕೆ ಒಡ್ಕೊಂಡ್ ಉಂಟ್ರಿ ನೀವು ಈಗ ಓಡ್ಕೊಂತ ಕಡೆ ಅಡ್ಡ್ರಿ ನೀವ್ ಎಲ್ಲಾ ಕಡೆಕೊಂತಾಗಿ ಹೋಗ್ಬೇಕು ನಾನು ಮತ್ತೆ ಇಲ್ಲ ಸರ್ ಆಯ್ತು ಬರ್ರಿ ನಾ ನಾವು ಮಾತಾಡ್ತಿವಿ ಬರ್ರಿ